ಸುಲಭೋಪಾಯದಿಂದಿದರಿಟ್ಟು ಬಾಹಿ ಸ್ಥಳಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತರಿ ಕಾಯವನ್ನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಪರಮ ಪೂಜ್ಯ ಸದ್ಗುರು ಮಹಾಯೋಗಿ ಹಾರಕೂಡದ ಶ್ರೀ ಚನ್ನಬಸವ ಶಿವಯೋಗಿಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ವಿಶ್ವಗುರು ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವತಿಯಿಂದ ಹಾಗೂ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಬಸವ ಕಲ್ಯಾಣ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿರುವಂತಹ ತೃತೀಯ ಕಾಯಕೋತ್ಸವ ಫೆಬ್ರವರಿ ಹದಿನೈದು ಮತ್ತು ಹದಿನಾರರಂದು ಜರುಗಲಿದೆ ಎರಡು ಸಾವಿರದ ಇಪ್ಪತ್ತೈದು. ಈ ಒಂದು ಪವಿತ್ರ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಬಸವ ಕಲ್ಯಾಣ ತಾಲೂಕಿನ ಇಂದು ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ತೃತೀಯ ಕಾಯಕ ಉತ್ಸವ ಈಗಾಗಲೇ ಎರಡು ಉತ್ಸವಗಳು ಹಾರಕೂಡ ಮಠದಿಂದ ಜರುಗಿವೆ. ಇದು ಮೂರನೇದಾಗಿ ಈ ಉತ್ಸವ ನಡೀತಾ ಇದೆ. ಇಡೀ ನಮ್ಮ ರಾಜ್ಯದ ಸಾಹಿತ್ಯಿಕ ಇತಿಹಾಸವನ್ನು ನೋಡಿದಾಗ ಒಂಬತ್ತನೇ ಮತ್ತು ಹತ್ತನೇ ಶತಮಾನದಲ್ಲಿ ಅತ್ಯಂತ ಅನುಭಾವಿ ಕವಿಗಳು ನಮ್ಮ ನಾಡಿನಲ್ಲಿ ಜನಿಸಿ ಅವರು ಕನ್ನಡ ಸಾಹಿತ್ಯಕ್ಕೆ ವಿಶೇಷವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದು ಚಂಪು ಸಾಹಿತ್ಯ ಅಂತ ಕರೀತಾ ಇದ್ದಾರೆ. ಪಂಪ, ಪೊನ್ನ, ರನ್ನ, ಚಾವುಂಡರಾಯ, ನಾಗವರ್ಮ ಇವರೆಲ್ಲರೂ ಕೂಡ ಪಂಪ ಇವರೆಲ್ಲರೂ ಕೂಡ ಜೈನ ಕವಿಗಳಾಗಿ ಇಡೀ ಕನ್ನಡ ನಾಡಿಗೆ ಶ್ರೇಷ್ಠವಾಗಿರ್ತಕ್ಕಂಥ ಸಾಹಿತ್ಯವನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಹನ್ನೊಂದನೇ ಶತಮಾನದಲ್ಲಿ ದುರ್ಗಸಿಂಹ, ಚಂದ್ರರಾಜ, ಶ್ರೀಧರಾಚಾರ್ಯ, ಶಾಂತಿನಾಥ, ನಾಗವರ್ಮ ಇವರೂ ಕೂಡ ಜೈನ ಕವಿಗಳಾಗಿ ಅನೇಕ ಮಹತ್ವದ ಕೃತಿಗಳನ್ನು ಕನ್ನಡ ನಾಡಿಗೆ ನೀಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕವಿರಾಜ ಮಾರ್ಗ, ನೃಪತುಂಗ ದೇವಾನು ಮತಮಪ್ಪ ಕವಿರಾಜ ಮಾರ್ಗದೋಳು ಎನ್ನುವ ತತ್ವದಂತೆ ಇಡೀ ಕನ್ನಡ ಸಾಹಿತ್ಯದಲ್ಲಿಯೇ ಶ್ರೇಷ್ಠವಾಗಿರ್ತಕ್ಕಂಥ ಮೊಟ್ಟ ಮೊದಲನೇ ಕನ್ನಡದ ಕೃತಿ ಕವಿರಾಜ ಮಾರ್ಗದ ಕರ್ತೃ ಶ್ರೀ ವಿಜಯ. ಅದು ಮಾನ್ಯಖೇಡ, ಈಗಿನ ಮಳಖೇಡ, ಅಲ್ಲಿ ಅದು ತಯಾರಾಯಿತು, ರಚಿತವಾಯಿತು. ಅಂಥ ಶ್ರೇಷ್ಠ ಕೃತಿಯನ್ನು ಕೊಟ್ಟಿರುವಂಥ ನಾಡು ನಮ್ಮ ಕಲ್ಯಾಣ ಕರ್ನಾಟಕದ ನಾಡು. ಅಂತಹ ನಾಡಿನಲ್ಲಿ ಮುಂದೆ ಹನ್ನೆರಡನೇ ಶತಮಾನಕ್ಕೆ ಬಂದಾಗ ಪುರೋಹಿತಶಾಹಿಯ ಒಂದು ದಬ್ಬಾಳಿಕೆಯಿಂದ ಜನ ಕಂಗೆಟ್ಟು ಹೋದಾಗ, ಅಂಧಕಾರ, ಅಜ್ಞಾನ ಅಂತಹ ಒಂದು ಪರಿಸ್ಥಿತಿಯಲ್ಲಿ ಸುಜ್ಞಾನದ ದಿವ್ಯ ಜ್ಯೋತಿಯನ್ನು ಬೆಳಗಿಸಿದಂತಹ ಕೀರ್ತಿ ಹನ್ನೆರಡನೇ ಶತಮಾನದ ಶರಣರಿಗೆ ಸಲ್ತಾ ಇದೆ. ಆ ದಿಸೆಯಲ್ಲಿ ಮಹಾತ್ಮ ಬಸವೇಶ್ವರರು, ಅಲ್ಲಮಪ್ರಭುಗಳು, ಅಕ್ಕಮಹಾದೇವಿ ಅವರೆಲ್ಲರೂ ಕೂಡ ಚಂಪು ಸಾಹಿತ್ಯ ಬಹಳ ಹಳೆಗನ್ನಡ ಸಾಹಿತ್ಯ, ಚಂಪು ಸಾಹಿತ್ಯವನ್ನು ನಾವು ನೋಡಿದ್ದೀವಿ. ಆದ್ರೆ ಕನ್ನಡ ಸಾಹಿತ್ಯ, ವಚನ ಸಾಹಿತ್ಯ ಇದು ನಡುಗನ್ನಡ ಸಾಹಿತ್ಯ. ಜನಸಾಮಾನ್ಯರಿಗೆ ಅರ್ಥವಾಗುವಂತಹ ರೀತಿಯಲ್ಲಿ ಸಾಹಿತ್ಯವನ್ನು ರಚಿಸಿ ಇಡೀ ವಿಶ್ವಕ್ಕೆ ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟಿರುವಂತಹ ಕೀರ್ತಿ ನಮ್ಮ ಕನ್ನಡ ನಾಡಿನ ಶರಣರಿಗೆ ಸಲ್ತಾ ಇದೆ. ಅವರು ವಿಶೇಷವಾಗಿ ಅನುಭಾವಿಗಳು ಹೇಳುವ ಹಾಗೆ ವರ್ಕ್, ವಿಸ್ಡಮ್, ವರ್ಷಿಪ್ ಅಂದ್ರೆ ಕಾಯಕ, ಜ್ಞಾನ, ಪೂಜೆ. ಶರಣರು ಸತ್ಯಶುದ್ಧಕವಾದ ಸತ್ಯಶುದ್ಧವಾದಂತಹ ಕಾಯಕವನ್ನು ಮಾಡಿ ಅದರಲ್ಲಿ ಆತ್ಮಜ್ಞಾನವನ್ನು ಪಡೆದಂಥ ಮಹಾನ್ ಮೂರ್ತಿಗಳು. ಯಾಕೆಂದರೆ ವರ್ಕ್ ಮೊದಲನೇದಾಗಿ ಅವರು ಮಹತ್ವ ಕೊಟ್ಟಿರ್ತಕ್ಕಂಥದ್ದು, ಯಾವುದೇ ಕಾಯಕದಲ್ಲಿ ಭೇದವನ್ನು ಎಣಿಸಲಾರದೆ ಸತ್ಯಶುದ್ಧವಾದಂತಹ ಕಾಯಕವನ್ನು ಶರಣರು ಮಾಡಿದ್ರು. ವರ್ಕ್ ವಿಜ್ರಮ್ ಅಂದ್ರೆ ತಮ್ಮ ದಿವ್ಯಾನುಭಾವದಿಂದ ವಚನ ಸಾಹಿತ್ಯವನ್ನು ರಚಿಸಿದರು. ವರ್ಷಿಪ್ ಅಂದ್ರೆ ಕಾಯಕವೇ ತಮ್ಮ ಪೂಜೆ ಎನ್ನುವಂಥ ಭಾವನೆ ಇಟ್ಟುಕೊಂಡು ಹೇಗೆ ಇಷ್ಟಲಿಂಗದ ಪರಮಾತ್ಮನ ಕುರುಹಾಗಿರುವಂಥ, ಇಷ್ಟಲಿಂಗದ ದ್ಯೋತಕವಾಗಿರ್ತಕ್ಕಂಥ ಪರಮಾತ್ಮನ ಕುರುಹಾಗಿರುವಂಥ ಇಷ್ಟಲಿಂಗಕ್ಕೆ ಹೇಗೆ ಮಹತ್ವ ಕೊಟ್ಟು ಇಷ್ಟಲಿಂಗದ ಏಕದೇವೋಪಾಸನೆ ಮುಖಾಂತರವಾಗಿ ಸಮಾಜಕ್ಕೆ ಸಮಷ್ಟಿ ಪ್ರಜ್ಞೆಯನ್ನು ಕೊಟ್ಟಿರುವಂತಹ ವ್ಯಕ್ತಿತ್ವ ಶರಣರಿಗೆ ಸಲ್ತಾ ಇದೆ. ಆ ದಿಶೆಯಲ್ಲಿ ಕಾಯಕ, ಜ್ಞಾನ ಮತ್ತು ಇಷ್ಟಲಿಂಗ ಪೂಜೆಯ ಜೊತೆಗೆ ವಿಶೇಷವಾದಂತಹ ದಾಸೋಹ ಕಾರ್ಯಕ್ಕೆ ತಾವು ಗಳಿಸಿರುವಂತಹ ಹಣದಿಂದ ಬಂದಿರುವಂತಹ ಕಾಯಕದಿಂದ, ಪರಿಶುದ್ಧವಾದಂತಹ ಕಾಯಕದಿಂದ ಬಂದಂತಹ ಹಣದಿಂದ ದಾಸೋಹ ಕಾರ್ಯವನ್ನು ಮಾಡ್ತಾ ಇದ್ರು. ಈ ನಾಡಿನಲ್ಲಿ ಏನಾದರೂ ದಾಸೋಹ ಪರಂಪರೆಯನ್ನು ಬೆಳೆಸಿದಂತಹ ಕೀರ್ತಿ ಪ್ರತಿಯೊಬ್ಬರ ಮನೆ ಮನೆಗೆ ಹೋದಾಗ, ಮಠ ಮಠಗಳಿಗೆ ಹೋದಾಗ ಈ ಭಾಗದಲ್ಲಿ ದಾಸೋಹ ಪ್ರಜ್ಞೆಯನ್ನು ಬೆಳೆಸಿದಂತಹ ಕೀರ್ತಿ ಹನ್ನೆರಡನೇ ಶತಮಾನದ ಶರಣರಿಗೆ ಸಲ್ತಾ ಇದೆ. ನಾವೇನಾದರೂ ಇವತ್ತು ದಾಸೋಹ ಮಾಡ್ತಾ ಇದ್ದೀವಿ ಅಂದ್ರೆ ಅದು ಹನ್ನೆರಡನೇ ಶತಮಾನದ ಶರಣರ ದಿವ್ಯವಾಗಿರುವಂಥ ಆಧ್ಯಾತ್ಮದ ದಿವ್ಯ ಪ್ರೇರಣೆಯಿಂದ. ಆ ಪ್ರೇರಣೆಯಿಂದ ಈ ನಾಡಿನಲ್ಲಿ ಇವತ್ತಿಗೂ ಕೂಡ ಇವತ್ತು ಯಾರೇ ಒಂದು ಲಗ್ನ ಮಾಡಬೇಕಾದ್ರೆ ಬಸವ ಕಲ್ಯಾಣದಲ್ಲಿ ಯಾರೇ ಒಂದು ಲಗ್ನ ಮಾಡಬೇಕಾದ್ರೆ ಜಂಗಮ ದಾಸೋಹ ಕಾರ್ಯ ಮಾಡ್ತಾರೆ. ನೂರ ಒಂದು ಜಂಗಮಾರ್ಚನೆ, ನೂರ ಒಂದು ಜಂಗಮಾರ್ಚನೆ ಕಾರ್ಯವನ್ನು ಮಾಡಿಯೇ ಬಸವ ಕಲ್ಯಾಣದಲ್ಲಿ ನಮ್ಮ ಧರ್ಮದವರು, ಲಿಂಗಾಯತ ಧರ್ಮದವರು, ವೀರಶೈವ ಧರ್ಮದವರು ಲಗ್ನ ಲಗ್ನಗಳನ್ನು ಮಾಡ್ತಾ ಇದ್ದಾರೆ. ಅದು ಆ ಒಂದು ದಿವ್ಯ ನೆಲದ ಪರಂಪರೆ. ನಮ್ಮ ನಾಡಿನಲ್ಲಿ ಕಾಯಕ, ಪರಿಶುದ್ಧ ಕಾಯಕ, ದಾಸೋಹ ಅಂತ ಆಧ್ಯಾತ್ಮದ ದಿವ್ಯ ನೆಲೆ ನಮ್ಮ ಕನ್ನಡ ನಾಡಿನ ಶರಣರಲ್ಲಿದೆ. ಆ ದಿಶೆಯಲ್ಲಿ ಇವತ್ತು ನಮಗೆ ಭಾಳ ಖುಷಿ ಆಗ್ತಾ ಇದೆ. ಬೇರೆ ಬೇರೆ ಕಡೆ ಹೋದಾಗ ಏನೋ ಇವತ್ತು ಕೊಲೆ ಸುಲಿಗೆಗಳನ್ನು ನಾವು ನೋಡ್ತೀವಿ, ಆದ್ರೆ ನಮ್ಮ ನಾಡಿನಲ್ಲಿ ಶಾಂತಿಯ ವಾತಾವರಣ, ಆಧ್ಯಾತ್ಮದ ದಿವ್ಯ ವಾತಾವರಣ ಯಾಕೆ ನಿಲ್ತಾ ಇದೆ ಅಂದ್ರೆ, ನೆಲೆಸ್ತಾ ಇದೆ ಅಂದ್ರೆ ಅದು ಮಹಾತ್ಮರ ದಿವ್ಯ ಪ್ರೇರಣೆಯಿಂದ. ಆ ದಿಶೆಯಲ್ಲಿ ಇವತ್ತೆಲ್ಲ ಅನುಭವಗಳ ಕಲ್ಯಾಣದ ಮಹೇಶ್ ಅವ್ರು ಹೇಳಿದ್ರು, ಅಪ್ಪವರೇ ನೀವೆಲ್ಲ ಹರ್ಕೊಂಡು ಮಠದ ಕಾರ್ಯಕ್ರಮ ಮಾಡ್ತೀರಿ, ಒಂದು ಕಾರ್ಯಕ್ರಮ ನೀವು ಕಲ್ಯಾಣದಾಗ ಮಾಡ್ರಿ, ಇಲ್ರಿ ನಾವು ಹಾರ್ಕೂಡದಾಗೆ ಮಾಡ್ತೇವೆ. ಇಲ್ಲಪ್ಪ, ನೀವು ಒಂದು ಕಲ್ಯಾಣದ ಕಾರ್ಯಕ್ರಮ ಮಾಡ್ರಿ, ನಂದು ಇಚ್ಛೆ ಅದ ಭಾಳ, ನೀವೊಂದು ಎಲ್ಲ ಸಮಾಜಕ್ಕೆ ಸಮಷ್ಟಿಯ ಪ್ರಜ್ಞೆ ನೀವು ಹೋಗ್ತೀರಿ, ಅದಕ್ಕಾಗಿ ಹಾರಕೂಡ ಮಠದಿಂದ, ಹಾರಕೂಡ ಮಠ ಇದು ಸಮನ್ವಯದ ಮಠ, ನಿಮ್ಮ ಮಠದಿಂದ ಒಂದು ಕಾರ್ಯಕ್ರಮ ಕಲ್ಯಾಣದಲ್ಲಿ ಆಗಲಿ ಅನ್ನೋ ಒಂದು ಸದಿಚ್ಛೆಯ ಮೇರೆಗೆ, ಅವರ ಸದಿಚ್ಛೆಯ ಮೇರೆಗೆ ಆ ಕಾರ್ಯಕ್ರಮ ಹಮ್ಮಿಕೊಂಡೀವಿ. ಮತ್ತು ಎರಡು ಉತ್ಸವಗಳು ಬಹಳ ಯಶಸ್ವಿಯಾಗಿ ನಡೆದವು. ಈ ವರ್ಷವೂ ಕೂಡ ಹದಿನೈದು ಹದಿನಾರರಂದು ಕಾಯಕ ಉತ್ಸವ ಅಲ್ಲಿ ನಡೀತಾ ಇದೆ. ವಿಶೇಷವಾಗಿ ಸ್ಥಳೀಯ ಉತ್ಪನ್ನಗಳಿಗೆ ಮಹತ್ವ ಕೊಡುವ ಉದ್ದೇಶದಿಂದ ನಮ್ಮ ನಾಡಿನಲ್ಲಿ ಸ್ಥಳೀಯ ಉತ್ಪನ್ನಗಳು ಇನ್ನೂ ಹೆಚ್ಚಿನ ರೀತಿಯಾಗಿ ಬೆಳೆಯಲಿ ಎನ್ನುವ ದ್ಯೋತಕವಾಗಿ, ಅದಕ್ಕೆ ಅವರಿಗೆ ಪ್ರೋತ್ಸಾಹ ಸಿಗಲಿ ಎನ್ನುವುದರ ಉದ್ದೇಶಕ್ಕಾಗಿ ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನಲವತ್ತೈವತ್ತು ಸ್ಟಾಲ್ಗಳನ್ನು ಹಾಕಲಿಕ್ಕೆಲ್ಲ ಪ್ರಾರಂಭ ಮಾಡ್ಯಾರ, ಎಲ್ಲ ಪ್ರಾರಂಭ ಮಾಡಿದಾರ.
ಹಾಗೆ ಒಂದು ವಿಡಿಯೋ.
ಮತ್ತು ವಿಶೇಷವಾಗಿ ಅಲ್ಲಿ ಯಾವುದೇ ಫೀಸ್ ಇಲ್ಲ, ಎಲ್ಲ ಅಂಗಡಿಗಳಿಗೆ ಹಾರ್ಕೊಂಡು ಮಾಡ್ತಾರೆ ಫ್ರೀಯಾಗಿ. ಬೇರೆ ಬೇರೆ ಕಡೆ ಹೋದಾಗ ಟ್ಯಾಕ್ಸ್ ತೊಗೋತಾರೆ ಅವ್ರು, ಐದು ಸಾವಿರ ಹತ್ತು ಸಾವಿರ, ಬೇರೆ ಬೇರೆ ಕಾರ್ಯಕ್ರಮ ಹತ್ತು ಸಾವಿರ ಐದು ಸಾವಿರ, ಕನಿಷ್ಠ ಐದುನೂರು ರೂಪಾಯಿ ತೆಗೆದುಕೊಳ್ತಾ ಇದ್ದಾರೆ. ಯಾವುದೇ ಒಂದು ಫೀಸ್ ಇರಲಾರ್ದೆ ಫ್ರೀಯಾಗಿ ಸ್ಟಾಲ್ಗಳನ್ನು ಹಾಕ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಮತ್ತು ದಾಸೋಹ, ಶರಣರ ತತ್ವ ಏನಾಯ್ತು, ಕಾಯಕ ಮತ್ತು ದಾಸೋಹ, ವಿಚಾರ ಮತ್ತು ಆಚಾರ ಮತ್ತು ಕಾಯಕ ದಾಸೋಹ ಎಲ್ಲದಕ್ಕೂ ಶರಣರ ಮಹತ್ವ ಕೊಡ್ತಾ ಇದ್ರು. ಆ ದಿಶೆಯಲ್ಲಿ ಹಾರಕೂಡ ಮಠದಿಂದ ಸುಮಾರು ಮೊದಲನೇ ಉತ್ಸವ ಮಾಡಿದಾಗ ಒಂದು ಎಂಟು ಲಕ್ಷ ರೂಪಾಯಿ ಖರ್ಚಾಯ್ತು. ಆದರೂ ಕೂಡ ನಮ್ಮೆಲ್ಲ ನಮ್ಮದೇನು ದೊಡ್ಡ ಮಠ ಅಲ್ಲ, ಆದರೂ ಭಕ್ತಾದಿಗಳು ಕೊಟ್ಟಿರ್ತಕ್ಕಂಥ ಆ ಕಾಣಿಕೆಯಲ್ಲಿ ಇಂಥ ಒಂದು ಉತ್ಸವ ನಡೆಯಲಿ ಅಂತ ತಿಳ್ಕೊಂಡು ಆ ಕಾರ್ಯವನ್ನು ಮಾಡ್ತಾ ಇದ್ವಿ. ಹೋದ ವರ್ಷ ದಾಸೋಹ ಕಾರ್ಯ ಕಾವೇರಿ ಪಾಟೀಲ್ ಅವರು ಕೊಟ್ಟರೆ ಹಿಂಗಾಗಿ ಒಂದು ಐದು ಲಕ್ಷ ಖರ್ಚು ಬಂತು ಹೋದ ಸಲ. ಈ ವರ್ಷವಾದ್ರೂ ಕೂಡ ಅದು ಹಣಕ್ಕೆ ನಾವು ಬೆಲೆ ಕೊಡ್ತಾ, ಅದಕ್ಕೇನು ಮಹತ್ವ ಕೊಡೋದಿಲ್ಲ, ಅದು ಭಕ್ತಾದಿಗಳು ತಾನೇ ಕೊಡ್ತಾರೆ, ಪ್ರೀತಿಯಿಂದ ಕಾಣಿಕೆಯಿಂದ ಏನು ಕೊಡ್ತಾರೆ ಹಾರಕೂಡ ಮಠದಾಗ ಅದನ್ನು ಅಲ್ಲಿ ವಿನಿಯೋಗಿಸ್ತಾ ಇದ್ದೀವಿ. ಯಾವುದೇ ನಮಗೆ ಯಾರಾದರೂ ನಮಗೆ ಹಣ ಕೊಡಲಿ ಅಂತ ಅಲ್ಲೇ ನಾವು ಪಟ್ಟಿ ಪಿಟ್ಟಿ ಏನು ಮಾಡ್ತಾ ಇಲ್ಲ. ಕಲ್ಯಾಣದಾಗ ಈಗ ಹೇಳಿದ್ರೆ ಒಬ್ಬರೇ ಮಾಡ್ತಾರೆ, ನಮ್ಮ ಕಾಯಕ ಉತ್ಸವ ಮಾಡಿದ್ರೆ ಭಕ್ತರು ತಯಾರದ. ಯಾಕಂದ್ರೆ ಹಾರಕೂಡ ದಾಸೋಹಕ್ಕೆ ಒಂದು ನೂರ ಒಂದು ಕ್ವಿಂಟಲ್ ಒಬ್ಬೊಬ್ಬರೇ ಕೊಡ್ತಾರೆ, ಒಂದುನೂರ ಒಂದುನೂರ ಇಪ್ಪತ್ತೆರಡು ಕ್ವಿಂಟಲ್ ಜಾತ್ರೆ ಕೊಟ್ಟರು. ಮತ್ತು ಈಗ ದಾಸೋಹಕ್ಕೆ ಒಂದು ನೂರು ಕ್ವಿಂಟಲ್ ತಂದು ಹಚ್ಚಾರ. ನಾವು ಯಾರಿಗೂ ಕೇಳುವುದಿಲ್ಲ, ಈ ಭಕ್ತರು ಏನು ಕೊಡ್ತಾರೋ ಅದೇ ದಿವ್ಯ ಕಾಣಿಕೆಯಿಂದ ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇಷ್ಟೇ ಜನರಲ್ಲಿ ಬಸವ ಕಲ್ಯಾಣ ಭಕ್ತಾದಿಗಳಲ್ಲಿ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಏನು ಕೇಳ್ಕೊಳ್ತಾ ಇದ್ದೇವೆ ಅಂದ್ರೆ, ನಾವು ಮಾಡ್ತಕ್ಕಂಥ ಈ ಕಾರ್ಯಕ್ಕೆ ನೀವೆಲ್ಲರೂ ಅತ್ಯಂತ ಪ್ರೀತಿ, ಭಕ್ತಿ, ಉತ್ಸಾಹ, ವಿಶ್ವಾಸ, ಶ್ರದ್ಧೆಯನ್ನು ಬಂದು ಆ ಕಾರ್ಯಕ್ರಮಗಳನ್ನು ನೀವು ಕೇಳಿದ್ರಂದ್ರೆ ಸಾಕು. ಮತ್ತು ಇನ್ನೊಂದೇನಾದ್ರೂ ಆ ಕಾರ್ಯಕ್ರಮದಾಗ ನಾವೇನು ಮಾತಾಡೋದು, ಇದೇ ಆಶೀರ್ವಚನ ಈಗ ಇದು ಮಾಡಿದ್ದೆಲ್ಲ ಪತ್ರಿಕಾದಾಗ ಹಾಕ್ತಾರೆ, ಅಲ್ಲಿ ಏನೋ ನಾವು ಮಾತಾಡೋದು. ಯಾಕಂದ್ರೆ ಕಾಯಕೋತ್ಸವದಾಗ ಏನದ ನಮ್ದಂದ್ರೆ ಕಾಯಕೋತ್ಸವ ಮಾಡೋದು, ತನು ಮನ ಧನದಿಂದ ಮಾಡೋದು, ನೋಡೋದು, ಆನಂದ ಪಡೋದು, ಇಷ್ಟೇ ಇಟ್ಟಿದ್ದಾರೆ. ಕಾಯಕೋತ್ಸವ ಮಾಡೋದ್ರಿಂದ ಮಾಡೋದು, ನೋಡೋದು, ಆನಂದ ಪಡೋದು. ಅನೇಕ ದಿವ್ಯಾನುಭಾವಿಗಳು ಬರ್ತಾ ಇದ್ದಾರೆ. ಕಾಯಕ ತೃತೀಯ ಉತ್ಸವ ಹದಿನೈದನೇ ತಾರೀಕಿಗೆ ಬೆಳಗ್ಗೆ ಸ್ಥಳೀಯ ಉತ್ಪನ್ನಗಳ ಪ್ರದರ್ಶನದ ಉದ್ಘಾಟನೆ ಆಗ್ತಾ ಇದೆ. ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು, ಯಾಕಂದ್ರೆ ಈ ನಾಡಿನಲ್ಲಿ ಬಸವ ತತ್ವಕ್ಕೆ ಬಸವ ತತ್ವವನ್ನೇ ತಮ್ಮ ಜೀವನದ ಉಸಿರಾಗಿರಿಸಿಕೊಂಡು ಕಾರ್ಯ ಮಾಡುತ್ತಿರುವಂತಹ ಮಹಾನ್ ಅನುಭಾವಿ ಪೂಜ್ಯರಲ್ಲಿ ಭಾಲ್ಕಿ ಬಸಲಿಂಗ ಪಟ್ಟದವರಿದ್ದಾರೆ. ಅವರ ದಿವ್ಯ ಸನ್ನಿಧಾನದಲ್ಲಿ ಆ ಕಾರ್ಯಕ್ರಮ ನಮ್ಮ ನೇತೃತ್ವದಲ್ಲಿ ನಡೀತಾ ಇದೆ. ನಮ್ಮ ಅಭಿನವ ಗಲ್ಲಿಂಗ ರುದ್ರಮುನಿ ಶಿವಾಚಾರ್ಯರು ಮತ್ತು ಆಶಯ ನುಡಿಯನ್ನು ಬಸವರಾಜ್ ಪಾಟೀಲ್ ಸೇಡಂಜಿಯವರು ಹೇಳ್ತಾ ಇದ್ದಾರೆ. ಅವತ್ತಿನ ಘನ ಅಧ್ಯಕ್ಷತೆಯನ್ನು ಪೂಜ್ಯ ಡಾಕ್ಟರ್ ಗಂಗಾಂಬಿಕ ಅಕ್ಕನವರು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಾಯಂಕಾಲ ಹದಿನೈದನೇ ತಾರೀಕಿಗೆ ಐದು ಮೂವತ್ತು ಗಂಟೆಗೆ ಕಾಯಕ ಚಿಂತನೆಗೋಷ್ಠಿ ನಡೀತದೆ. ಅವತ್ತಿನ ದಿವ್ಯ ಸಾನ್ನಿಧ್ಯ ನಮ್ಮ ಸನ್ನಿಧಿಯಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಪರಮ ಪೂಜ್ಯ ಶಿವಾನಂದ ಮಹಾಸ್ವಾಮೀಜಿಯವರು ದಿವ್ಯ ನೇತೃತ್ವ ವಹಿಸ್ತಾ ಇದ್ದಾರೆ. ಸಮ್ಮುಖವನ್ನು ಖೇಳ್ಗೆಯ ಸ್ವಾಮಿಗಳು ಮತ್ತು ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಯವರು, ಪೂಜ್ಯ ಪಂಚಾಕ್ಷರಿ ಮಹಾಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ವಿಶೇಷ ಉಪನ್ಯಾಸವನ್ನು ನಮ್ಮ ನಾಡಿನ ಒಳ್ಳೆಯ ಆದರ್ಶ ಶಿಕ್ಷಕರಾಗಿರ್ತಕ್ಕಂಥ ಉತ್ತಮ ಅಸ್ಖಲಿತ ವಾಣಿಯನ್ನು ಹೇಳ್ತಕ್ಕಂಥ ಶರಣ ಅಂಬಾರ ಯೋಗಾಜಿ ಸರ್ ಅವರು ಭಾಳ ಒಳ್ಳೆಯ ರೀತಿಯಾಗಿ ಉಪನ್ಯಾಸವನ್ನು ಕೊಡ್ತಾರೆ. ಮರುದಿವಸ ಎಲ್ಲ ಸ್ಥಳೀಯ ಸಾಂಸ್ಕೃತಿಕ ಉತ್ಸವಗಳೆಲ್ಲ ನಡೀತಾ ಇದ್ದಾವೆ. ಸಾಯಂಕಾಲ ಇರದ ಹಾರ್ಕೂಡ್ ಮುತ್ತವ್ರ ಹೆಸರಿನ ಮ್ಯಾಗ ಬಸವರಾಜ್ ಪಾಟೀಲ್ ಅವ್ರು ಹೇಳಿದ್ರು, ಅಪ್ಪ ಅವ್ರ ಹೆಸರಿನ ಮ್ಯಾಗ ಒಂದು ಪ್ರಶಸ್ತಿ ಇಡ್ರಿ ಅಂತೇಳಿ. ಅದನ್ನು ಶ್ರೀ ಚನ್ನಬಸವ ಕಾಯಕರತ್ನ ಪ್ರಶಸ್ತಿ, ಅದು ಹದಿನಾರನೇ ತಾರೀಕಿಗೆ ಸಾಯಂಕಾಲ ಐದು ಮೂವತ್ತಕ್ಕೆ ಇರ್ತದೆ. ಅದು ಪ್ರಶಸ್ತಿ ಪ್ರದಾನ ಎಮ್ ಎಲ್ ಎ ಅವರು ಶರಣು ಸಲಗರ್ ಅವ್ರು ಮಾಡ್ತಾ ಇದ್ದಾರೆ, ಅವರು ಬರ್ತಾ ಇದ್ದಾರೆ. ಈ ಪ್ರಶಸ್ತಿ ಇಪ್ಪತ್ತೈದು ಸಾವಿರ ರೂಪಾಯಿ ನಗದು. ಈ ವರ್ಷ ವಿಶೇಷವಾಗಿ ಶರಣ ರಾಜ್ಕುಮಾರ್ ನಾಗೇಶ್ವರ್ ಬಿದ್ರಿ ಕಲಾವಿದರವರಿಗೆ ಈ ಪ್ರಶಸ್ತಿನ ಈ ವರ್ಷ ಕೊಡ್ತಾ ಇದ್ದೀವಿ. ತಾವೆಲ್ಲರೂ ಬಹಳ ಪ್ರೀತಿ ಭಕ್ತಿ ಶ್ರದ್ಧೆಯಿಂದ ಆಗಮಿಸಿ ವಿಶೇಷವಾದಂಥ ವರದಿಯನ್ನು, ಯಾಕಂದ್ರೆ ಒಂದು ಹನಿ ಮಸಿ ಕೋಟಿ ಜನ ಬಿಸಿ ಅಂತ ರಂಭಾಪುರಿ ಗುರುಗಳು ಭಾಳ ಸಲ ಹೇಳ್ತಾರೆ, ಒಂದು ಹನಿ ಮಸಿ ಕೋಟಿ ಜನ ಬಿಸಿ ಅಂತ. ನೀವೆಲ್ಲ ಭಾಳ ಒಳ್ಳೆ ರೀತಿಯಾಗಿ ಸಾಥ್.
ಲಾಸ್ಟಿಗೆ ಈಗ ಎಲ್ಲರೂ.